ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.
ಹಾಯ್, ನಾನ್ ಮಮತಾ. ವಿದ್ಯೆ ಇಲ್ಲದವನು ಹದ್ದಿಗಿಂತ ಕಡೆ ಅನ್ನೋದು ನಿಜವಾದ ಮಾತು. ವಿದ್ಯಾವಂತರಿಗೆ ಎಲ್ಲಿ ಹೋದ್ರೂ ಗೌರವ ಸಿಗುತ್ತೆ. ಹಾಗೆ ಪುಸ್ತಕವನ್ನ ಜಾಸ್ತಿ ಓದೋದ್ರಿಂದ ವಿದ್ಯೆ ಬುದ್ಧಿ ಎರಡೂ ಸಿಗುತ್ತೆ. ಹಾಗಾದ್ರೆ ಪುಸ್ತಕದ ಮಹತ್ವ ಏನಿದೆ ಅನ್ನೋದನ್ನ ಕತೆ ಮೂಲಕ ಕೇಳೋಣ ಬನ್ನಿ.
ಒಂದ್ ಹಳ್ಳಿಯಲ್ಲಿ ಅಣ್ಣ ತಮ್ಮ ಇದ್ರು. ಅಣ್ಣನ ಹೆಸರು ಶ್ಯಾಮ, ತಮ್ಮನ ಹೆಸರು ಶಂಕರ ಅಂತ. ದೊಡ್ಡೋನು ಜಾಣನಾಗಿದ್ದ, ಚಿಕ್ಕೋನು ಸ್ವಲ್ಪ ಮೂರ್ಖನಾಗಿದ್ದ. ಹಿಂಗಿರುವಾಗ ಅವ್ರ ತಂದೆ ತೀರ್ ಹೋದ್ರು. ತಂದೆ ಸತ್ತೋದ್ಮೇಲೆ ಅಣ್ಣ ತಮ್ಮನ ಪಾಲಿಗೆ ಒಂದು ಮುದಿ ಎತ್ತನ್ನ ಕೊಟ್ಟು ತಾನು 20 ಹಸುಗಳನ್ನಿಡ್ಕೊಂಡ. ಶಂಕರ ತನ್ನ ಮುದಿ ಎತ್ತನ್ನ ಹೊಡ್ಕೊಂಡು ಹೆಗಲಿಗೊಂದು ಕೊಡಲಿ ಏರ್ಸಿ ಕಾಡಿಗೆ ಹೋದ. ಎತ್ತು ಹುಲ್ಮೇಯ್ತಿರುವಾಗ ಇವನು ಮರದ ಕೆಳಗ್ ಕುಳಿತ. ನಿಧಾನವಾಗಿ ನಿದ್ದೆ ಬರೋಕ್ ಶುರುವಾಯ್ತು. ಆದ್ರೆ ಮರದ ರೆಂಬೆಗಳು ಗಾಳಿಗೆ ಸುಯ್ ಸುಯ್ ಅಂತ ಶಬ್ದ ಮಾಡ್ತಿದ್ವು. ಇದ್ರಿಂದ ಶಂಕರ ಸಿಟ್ಟಿಗೆದ್ದು ಕೊಡಲಿಂದ ಮರಕ್ ಹೊಡೆದ. ಆಗ ಮರದಿಂದ ಬಂಗಾರದ ನಾಣ್ಯಗಳು ಸುರಿಯತೊಡಗಿದ್ವು. ಶಂಕರ ಅವನ್ನ ಗಂಟು ಕಟ್ಕೊಂಡ್ ಮನೆಗ್ ಬಂದ. ಅದನ್ನ ನೋಡಿ ಅಣ್ಣಂಗೆ ಆಸೆ ಆಯ್ತು. ಈ ನಾಣ್ಯಗಳನ್ನ ನಾವಿಬ್ರು ಸಮಪಾಲ್ ಮಾಡ್ಕೊಳ್ಳೋಣ ಅಂತ ಹೇಳ್ದ ಅಣ್ಣ. ಆಗ್ಲಿ ಎಂದ ಶಂಕರ ಪಕ್ಕದ ಮನೆಗ್ ಹೋಗಿ ಅಳತೆ ಮಾಡೋಕೆ ಅಂತ ಸೇರಂತಂದ. ಪಕ್ಕದ ಮನೆಯವನು ಕುತೂಹಲದಿಂದ ಅಳತೆಯ ಸೇರಿನ ತಳಕ್ಕೆ ಮೇಣ ಮೆತ್ತಿದ. ನಾಣ್ಯ ಅಳೆದು ಸಮಪಾಲ್ ಮಾಡ್ಕೊಂಡು ಅಳತೆಯನ್ನ ವಾಪಸ್ ಕೊಟ್ಟಾಗ ಸೇರಿನ ತಳದಲ್ಲಿ ಅಂಟ್ಕೊಂಡಿದ್ದ ನಾಣ್ಯವನ್ನ ಕಂಡು ನೆರೆಮನೆಯವನು ಆ ಸುದ್ದಿಯನ್ನ ಇನ್ನೊಬ್ನಿಗೆ ಹೇಳ್ದ. ಅದು ಕಿವಿಯಿಂದ ಕಿವಿಗೆ ಹೋಗಿ ಊರಲ್ಲೆಲ್ಲಾ ಹೊಪ್ತು. ಆಗ ಅಣ್ಣ, ನಮ್ಮ ಹತ್ರ ಸಾಕಷ್ಟು ಚಿನ್ನ ಇದೆ ಅಂತ ಊರವ್ರಿಗೆಲ್ಲ ಗೊತ್ತಾಗಿದೆ, ಸ್ವಲ್ಪ ದಿನ ಎಲ್ಲಾದ್ರೂ ಹೋಗ್ಬಿಡೋಣ, ನಾಣ್ಯಗಳನ್ನ ನೆಲದಲ್ಲಿ ಹುಗಿದಿಡೋಣ ಅಂತ ಹೇಳ್ದ. ಹಾಗೆ ಚಿನ್ನವನ್ನೆಲ್ಲ ನೆಲದಲ್ಲಿ ಹುಗಿದು ಸೋದರರು ಊರ್ ಬಿಟ್ಟು ಹೊರಟ್ರು. ಸ್ವಲ್ಪ ದೂರ ಹೋಗುವ ಹೊತ್ತಿಗೆ ಅಣ್ಣ, ಮನೆಯ ಬಾಗಿಲು ಹಾಕೋದ್ ಮರ್ತು ಬಂದಿದ್ದೀನಿ, ಹಾಕೊಂಡ್ ಬರ್ತೀಯಾ ಅಂತ ಕೇಳ್ದ. ಹೇಳಿ ಕೇಳಿ ದಡ್ಡ ಈತ. ಸರಿ ಅಂತ ಶಂಕರ ಮನೆಯ ಬಾಗಿಲನ್ನೇ ಕಿತ್ಕೊಂಡ್ ಬಂದ. ಬಾಗಿಲಿದ್ರೆ ತಾನೇ ಯಾರಾದ್ರೂ ಕಿತ್ಕೊಂಡ್ ಹೋಗೋದು, ಅದಕ್ಕೆ ಬಾಗಿಲನ್ನೇ ತಂದು ಬಿಟ್ಟೆ ಅಂದ ಶಂಕರ.
ಅಷ್ಟರಲ್ಲಿ ಒಬ್ಬ ದಡೋತಿ ವ್ಯಕ್ತಿ ಅದೇ ದಾರಿಯಲ್ಲಿ ಬಂದ. ಇವರಲ್ಲಿ ಯಾವುದೋ ವಿಳಾಸವನ್ನು ವಿಚಾರಿಸಿದ. ಆ ಊರು ಅಲ್ಲಿ ಆಗತ್ತೆ ಅಂತ ಶಂಕರ ತೋರಿಸೋಕೆ ಕೈ ಮಾಡ್ದ. ಕೈಯಲ್ಲಿದ್ದ ಬಾಗಿಲು ಆತನ ಮೇಲೆ ಬಿದ್ದುಬಿಡ್ತು. ಆತ ಕೋಪದಿಂದ ಅಣ್ಣ ತಮ್ಮ ಇಬ್ರಿಗೂ ಹೊಡೆದು ಬಿಟ್ಟ. ಆಗ ಅಣ್ಣ, ನಿನ್ನ ಜೊತೆ ಹೊರಟ್ರೆ ಇಂತಹ ರದ್ಧಾಂತಗಳೇ ಜಾಸ್ತಿ ಆಗ್ತವೆ, ನಾನು ಊರಿಗೆ ಹೋಗ್ತೀನಿ, ನೀನು ನನ್ನ ಹಿಂದೆ ಬರ್ಬೇಡ ಅಂತ ಅಣ್ಣ ಊರಿಗೆ ವಾಪಸ್ ಹೋದ. ಶಂಕರ ಮುನ್ನಡೆದ. ಹಾಗೆ ಹೋಗುವಾಗ ಒಂದು ಊರ್ ಸಿಕ್ತು. ಅಲ್ಲಿ ರೊಟ್ಟಿ ತಗೊಂಡು ಅದನ್ನ ತಿನ್ನೋಕೆ ನದಿ ಪಕ್ಕ ಕೂತ್ಕೊಂಡ. ತಿಂತಿರುವಾಗ ರೊಟ್ಟಿ ಜಾರಿ ನೀರಿನಲ್ಲಿ ಬಿದ್ದು ಹೋಯ್ತು. ಶಂಕರ ನದಿಯ ಅಂಚಿಗ್ ಬಂದು ಮರ್ಯಾದೆಯಿಂದ ನನ್ ರೊಟ್ಟಿ ಕೊಡು ಅಂತ ಕೂಗತೊಡಗ್ದ. ಅವನ ಅವಾಂತರ ತಡೆಯಲಾಗದೆ ನದಿಯಲ್ಲಿದ್ದ ಜಲರಾಕ್ಷಸನೊಬ್ಬ ಹೊರಗೆ ತಲೆ ಹಾಕ್ದ. ಯಾಕೆ ಹಾಕ್ ಕೂಗ್ತಾ ಇದ್ದೀಯಾ? ನಾನು ನಿದ್ದೆ ಮಾಡ್ಬೇಕು, ಆ ಕಡೆ ಹೋಗು ಅಂತ ಹೇಳ್ದ. ಶಂಕರ ಅತ್ತ ಗಮನ ಕೊಡದೆ, ಅದೆಲ್ಲ ನಂಗ್ ಗೊತ್ತಿಲ್ಲ, ನಾನು ತಿಂತಾ ಇದ್ದ ರೊಟ್ಟಿನ ನಂಗೆ ಕೊಡು ಅಂತ ಕೂಗತೊಡಗ್ದ. ರಾಕ್ಷಸ ಬೇಸರದಿಂದ, ಹಾಳಾಗ್ಲಿ ನಿನ್ ರೊಟ್ಟಿ, ಅದಕ್ಕಿಂತ ಒಳ್ಳೆ ವಸ್ತುವನ್ನ ನಿಂಗ್ ಕೊಡ್ತೀನಿ. ಇದೊಂದು ಮಾಯಾವಿ ತಟ್ಟೆ, ಇದ್ರ ಮುಂದೆ ನಿಂತು ನಂಗೆ ಹಸಿವಾಗಿದೆ, ನಂಗೆ ಇಂತಹ ಆಹಾರ ಬೇಕು ಅಂತ ಹೇಳಿದ್ರೆ ತಕ್ಷಣ ನಿಂಗೆ ಆ ಆಹಾರ ಸಿಗುತ್ತೆ, ಈಗ ಗಲಾಟೆ ಮಾಡ್ಬೇಡ, ಹೋಗು ಅಂತ ಹೇಳ್ತು ಆ ಜಲರಾಕ್ಷಸ. ಶಂಕರ ತಟ್ಟೆಯನ್ನ ಕೈಯಲ್ಲಿ ಹಿಡ್ಕೊಂಡು ಹೊರಟ. ಆ ಊರಿನ ಪೇಟೆಯ ಬೀದಿಯ ಚೌಕದಲ್ಲಿ ಕುಳಿತು, ಯಾರಿಗೆಲ್ಲ ಹಸಿವಾಗಿದೆ, ಯಾರ್ಯಾರು ಊಟ ಮಾಡ್ಬೇಕು ಅವರೆಲ್ಲ ಬನ್ನಿ, ಭರ್ಜರಿ ಊಟ ಹಾಕ್ತೀನಿ ಅಂತ ಹೇಳ್ದ. ಈತನ ಮಾತು ಕೇಳಿ ಊರಿನ ಜನ ಬರೋಕ್ ಶುರು ಮಾಡಿದ್ರು. ಎಲ್ರೂ ಬಂದ ಬಳಿಕ ಆ ತಟ್ಟೆಯಿಂದ ಸಾಕಷ್ಟು ಆಹಾರವನ್ನ ತರಿಸಿ ಎಲ್ರಿಗೂ ಸಾಕಾಗುವಷ್ಟು ಊಟ ಮಾಡಿಸ್ದ. ಜನರಿಗೆ ಅಂತಹ ತಟ್ಟೆಯನ್ನ ಕಂಡು ಆಶ್ಚರ್ಯವಾಗೋಯ್ತು. ಶಂಕರ ಮಲಗಿ ನಿದ್ದೆ ಮಾಡ್ತಿದ್ದಾಗ ಆ ತಟ್ಟೆಯನ್ನ ಅವರು ಕದ್ದು ಬಿಟ್ರು. ಮರುದಿನ ಶಂಕರ ಎದ್ದಾಗ ಪಕ್ಕದಲ್ಲಿ ತಟ್ಟೆಯೇ ಇರ್ಲಿಲ್ಲ. ಅವನು ಮತ್ತೆ ನದಿಯ ಬಳಿ ಹೋದ. ನನ್ನ ರೊಟ್ಟಿ ಕೊಡು, ನಂಗೆ ತುಂಬಾ ಹಸುವಾಗ್ತಾ ಇದೆ ಎಂದು ಬೊಬ್ಬೆ ಹೊಡೆಯೋಕ್ ಶುರು ಮಾಡ್ದ. ರಾಕ್ಷಸ ಅವನ್ ಕೂಗಿನಿಂದ ಬೇಸತ್ತು ಹೊರಗ್ ತಲೆ ಹಾಕಿ, ಮತ್ತೆ ತಿರುಗ್ ಬಂದ್ಯಾ, ನಾನು ಕೊಟ್ಟ ತಟ್ಟೆ ಏನಾಯ್ತು ಅಂತ ಕೇಳ್ತು. ಅದನ್ನು ಕದ್ದು ಬಿಟ್ರು ಅಂದ ಶಂಕರ. ಈ ಸಲ ಒಂದು ಚಕ್ರ ಕೊಡ್ತೀನಿ, ಇದನ್ನ ಬಲಕ್ಕೆ ತಿರುಗಿಸಿದ್ರೆ ಬಂಗಾರ ಸಿಗುತ್ತೆ, ಎಡಕ್ಕೆ ತಿರುಗಿಸಿದ್ರೆ ಬೆಳ್ಳಿ ಸಿಗುತ್ತೆ, ಇದನ್ನ ಜೋಪಾನವಾಗಿ ನೋಡ್ಕೋ ಅಂದ ರಾಕ್ಷಸ. ಚಕ್ರದ ದೆಸೆಯಿಂದ ಶ್ರೀಮಂತನಾದ ಶಂಕರ ಒಂದು ದೊಡ್ಡ ಮನೆಯನ್ನ ಖರೀದಿ ಮಾಡ್ದ. ಆದ್ರೆ ಆ ಪೆದ್ದನಿಗೆ ಅದನ್ನು ಸರಿಯಾಗಿ ಇಟ್ಕೊಳಕ್ ಬರ್ಲಿಲ್ಲ. ಒಂದ್ ರಾತ್ರಿ ಕಳ್ಳರು ಅದನ್ನು ಕದ್ದು ಬಿಟ್ರು.
ಶಂಕರ ಬೆಳಗ್ಗೆದ್ದು ನದಿ ಬಳಿಗ್ ಬಂದ. ನನ್ನ ರೊಟ್ಟಿ ಕೊಡು ಎಂದು ಒಂದೇ ಸಮನೆ ಪೀಡಿಸತೊಡಗ್ದ. ಆಗ ಜಲರಾಕ್ಷಸನಿಗೆ ಈತ ದಡ್ಡ ಅಂತ ತಿಳಿತು. ಆದ್ರಿಂದ ಒಂದು ಪುಸ್ತಕ ಮತ್ತು ಒಂದು ಕೋಲನ್ನ ಕೊಟ್ಟು ಆ ಪುಸ್ತಕದ ಗ್ರಂಥವನ್ನ ಓದು, ಕೊನೆ ಪುಟದಲ್ಲಿ ಕೋಲನ್ನ ಹೇಗ್ ಬಳಸ್ಬೇಕು ಅನ್ನೋದು ಇರುತ್ತೆ ಅಂತ ಹೇಳ್ದ. ಶಂಕರ ಪುಸ್ತಕವನ್ನ ಓದ್ತಾ ಹೋದಂಗೆ ಅವನಿಗೆ ಬುದ್ಧಿ ಮೂಡೋದಕ್ ಶುರುವಾಯ್ತು. ಮೋಸ ಮಾಡೋರಿಗೆ ಬಾಸುಂಡೆ ಕಡುಬು ಅನ್ನೋದು ಕೊನೆಯಲ್ಲಿತ್ತು. ಅದನ್ನ ತಗೊಂಡು ಹೋಗಿ ಆತ ಪೇಟೆ ಮಧ್ಯೆ ನಿಂತು ಮೋಸ ಮಾಡೋರಿಗೆ ಬಾಸುಂಡೆ ಕಡುಬು ಅಂದ. ಆಗ ಆ ಕೋಲು ಎಲ್ಲರಿಗೂ ಬಾರಿಸತೊಡಗ್ತು. ಆಗ ಜನ ಓಡೋಕ್ ಶುರು ಮಾಡಿದ್ರು. ಹಾಗೆ ತಪ್ಪಾಯ್ತು ಅಂತ ಆತನ ತಟ್ಟೆ ಹಾಗೂ ಚಕ್ರವನ್ನ ವಾಪಸ್ ತಂದ್ಕೊಟ್ರು. ಕಳೆದು ಹೋದ ಸಂಪತ್ತೆಲ್ಲ ಅವನಿಗೆ ಸಿಕ್ಕಿಬಿಡ್ತು. ಜ್ಞಾನ ಬಂದಿರೋದ್ರಿಂದ ಯಾರು ಆತನಿಗೆ ಮೋಸ ಮಾಡೋದಕ್ ಸಾಧ್ಯ ಇರ್ಲಿಲ್ಲ. ಪುಸ್ತಕ ಓದಿ ಜಾಣನಾದ ಶಂಕರ ತನ್ನೂರಿಗೆ ಹೋಗಿ ಸುಖವಾಗಿ ಬದುಕ್ತ. ನೀತಿ: ಸಮಾಜದಲ್ಲಿ ಬದುಕಬೇಕಾದ್ರೆ ನಮಗೆ ಜ್ಞಾನ ಬೇಕೇ ಬೇಕು. ಪುಸ್ತಕಗಳನ್ನ ಓದೋದ್ರಿಂದ ಆ ಜ್ಞಾನ ನಮಗೆ ಒಲಿಯುತ್ತೆ. ಅದು ಇಲ್ದಿದ್ರೆ ಯಾವ ಸವಲತ್ತು ಕೊಟ್ರೂ ಅದು ನಿಷ್ಪ್ರಯೋಜಕ ಅನ್ನಿಸ್ಕೊಳ್ಳುತ್ತೆ. ಆದ್ರಿಂದ ಮಕ್ಕಳೇ, ಟಿವಿ, ಮೊಬೈಲ್ ಬಳಕೆಯನ್ನ ಕಡಿಮೆ ಮಾಡಿ, ಪುಸ್ತಕದ ಗೆಳೆತನ ಮಾಡಿ.